Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾನುವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಭಾನುವಾರ ನಾವು ನಾನ್ ವೆಜ್ ತಿಂದಿರ್ತೀವಿ ಹಾಗೂ ಮನೆಯಲ್ಲಿ ಸ್ವಲ್ಪ ಕೆಲಸಗಳು ಅದು ಇದು ಅಂತ ಲೇಟ್ ಮಾಡ್ತೀವಿ. ನಮಗೆ ಮನೆಯಲ್ಲಿ ಕೆಲಸಗಳ ಜೊತೆ ಮಾಡಿಕೊಳ್ಳುವ ತುಂಬ ಸರಳ ವಿಧಾನದಲ್ಲಿ ಪರಿಹಾರಗಳನ್ನು ತಿಳಿಸ್ಕೊಡಿ ಅಕ್ಕ ಅಂತ ಕೂಡ ಸುಮಾರು ಜನ ಕೇಳ್ತೀರಾ. ನೋಡಿ, ಭಾನುವಾರ ನಾನು ತುಂಬ ಚೆನ್ನಾಗಿ ಹಿಂದಿನ ವಿಡಿಯೋಗಳಲ್ಲೇ ತಿಳಿಸಿದ್ದೆ. ನಮಗೆ ಭಾನುವಾರ ಬಂದು ರವಿ ಪುಷ್ಯಮಿ ಯೋಗ ಬಂದಿದೆ ಅಂತ ಹೇಳಿದೆ. ಪುಷ್ಯಮಿ ಯೋಗ ನಮಗೆ ಅಂದರೆ ಪುಷ್ಯಮಿ ನಕ್ಷತ್ರ ಬಂದು ಪ್ರತಿ ತಿಂಗಳು ಬರ್ತಾ ಇರುತ್ತೆ. ಆದರೆ ಗುರುವಾರ ಪ್ಲಸ್ ಭಾನುವಾರ ಇವೆರಡೂ ದಿನಗಳಲ್ಲಿ ಪುಷ್ಯಮಿ ನಕ್ಷತ್ರ ಕೂಡಿ ಬಂದರೆ ಅದೊಂಥರ ಬೇರೆ ಲೆವೆಲ್ಲು, ಅದ್ಭುತ ಅಂತ ಹೇಳಬಹುದು. 100ಕ್ಕೆ 100ರಷ್ಟು ನಿಮ್ಮ ಒಂದು ಕೋರಿಕೆ ನೆರವೇರುವಂಥದ್ದು, ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳುವಂಥದ್ದು, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂಥದ್ದು ಒಂದು ಅಮೃತ ಗಳಿಗೆ ಅಂತಲೇ ಹೇಳ್ಬಹುದು. ಯಾಕಂದರೆ ಅಮೃತ ಸಿಕ್ಕಿದಾಗ ನಮಗೆ ಯಾವ ಥರ ಇರುತ್ತೆ ಅಂತ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಎಷ್ಟು ಸುಂದರವಾಗಿರುತ್ತೆ ನಮ್ಮ ಲೈಫು, ಇನ್ನೇನು ಕಷ್ಟಗಳೇ ಬರೋದಿಲ್ಲ ಅಂತಂದ್ಬಿಟ್ಟು ನಾವು ಅನಿಸುತ್ತೆ ನೋಡಿ. ಆ ಥರ ಕಷ್ಟಗಳನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ಒಂದು ಸುಂದರವಾದ ಒಂದು ಶಕ್ತಿದಾಯಕವಾದ ದಿನಗಳನ್ನು ದೇವರೇ ತೋರಿಸಿಕೊಟ್ಟಿರುವಂಥದ್ದು. ನಮಗೆ ಪುಷ್ಯಮಿ ನಕ್ಷತ್ರ ರವಿವಾರ ಬಂದಿದೆ, ರವಿ ಪುಷ್ಯಮಿ ಯೋಗ ಅಂತ ಹೇಳ್ತೀವಿ. ಎಷ್ಟೋ ಜನಕ್ಕೆ ಈ ಸುಮಾರು ದಿನಗಳಲ್ಲಿ ಕಾದುಕೊಂಡಿರ್ತಾರೆ, ಏನಾದರೂ ಸಂಕಲ್ಪ ಮಾಡ್ಕೊಳ್ಬೇಕು, ಕೋರಿಕೆಗಳನ್ನು ಕೇಳ್ಕೊಳ್ಬೇಕು, ಮನಸ್ಸಿನ ಭಾವನೆಗಳನ್ನು ನಾವು ಯಾರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ನಾವು ಈ ರೀತಿ ಮಾಡ್ಕೊಳ್ಬಹುದಾ ಅಂತಂದ್ಬಿಟ್ಟು ತಪ್ಪದೆ ನೀವು ಈ ದಿನ ಏನು ನಿಮ್ಮ ಮನಸ್ಸಿನ ಭಾವನೆಗಳು ಇರುತ್ತೆ ಅಥವಾ ನಿಮ್ಮ ಮನಸ್ಸಲ್ಲಿ ಏನೋ ಸಮಸ್ಯೆಗಳು ಇರುತ್ತೆ ನೋಡಿ, ಅವುಗಳನ್ನು ಬರ್ಕೊಳ್ಳಿ ಒಂದು ಪೇಪರಲ್ಲಿ ಸ್ನೇಹಿತರೆ. ಈ ಥರ ಬರೆದು ಬಿಟ್ಟು ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರಾಗಿರಬಹುದು, ನೀವು ಕೇಳ್ಕೊಳ್ಬಹುದು. ಈ ಥರ ಕೇಳಿಕೊಂಡಾಗ ಈ ರೀತಿಯ ದಿನಗಳಲ್ಲಿ ನಮಗೆ ತುಂಬಾ ಸಹಾಯ ಮಾಡುವಂಥದ್ದು. ಯಾಕಂದರೆ ನಾವು ಪ್ರತಿನಿತ್ಯ ಮಾಡ್ತಾ ಇರ್ತೀವಿ, ನಮ್ಮ ಕೋರಿಕೆಗಳು ನೆರವೇರಿರೋದಿಲ್ಲ. ಆಗ ನಮಗೇನು ಅನಿಸುತ್ತೆ, ಇದೆಲ್ಲವೂ ಸುಮ್ಮನೆ ವ್ಯರ್ಥ, ಟೈಮ್ ವೇಸ್ಟು, ಇದೆಲ್ಲವೂ ಕೂಡ ಏನು ಮ್ಯಾಜಿಕ್ ಮಾಡೋದಿಲ್ಲ, ಸುಮ್ಮನೆ ಏನೋ ಒಂದು ಅಷ್ಟೇ ಅಂತಂದ್ಬಿಟ್ಟು ನಮ್ಮ ಮನಸ್ಸಿಗೆ ಅನಿಸುತ್ತೆ. ಆದರೆ ನಮ್ಮ ಕಷ್ಟಗಳಿಗೆ ಇದೆಲ್ಲವೂ ಕೂಡ ಒಂದು ಸೊಲ್ಯೂಷನ್ನೇ. ಆದರೆ ತಡವಾಗಬಹುದು, ಸುಮಾರು ಜನಕ್ಕೆ ಎಷ್ಟೋ ಕೋರಿಕೆಗಳು ನೆರವೇರ್ಬಿಡುತ್ತೆ ತುಂಬ ಈಸಿಯಾಗಿ. ಕೆಲವೊಬ್ಬರಿಗೆ ಎಷ್ಟು ಪ್ರಯತ್ನ ಪಟ್ಟರು, ಏನು ಮಾಡಿದ್ರು, ಯಾವ ದೇವ್ರಿಗೆ ಕೈ ಮುಗಿದ್ರು, ಎಷ್ಟೇ ಪೂಜೆಗಳು ಮಾಡಿದ್ರು ವರ್ಕೌಟ್ ಆಗೋದಿಲ್ಲ.
ಯಾಕೋ ತಡ ಆಗ್ತಾ ಇದೆ ಅಂತ ಅನಿಸುತ್ತೆ. ಅಂತಹವರೆಲ್ಲರೂ ಕೂಡ ಈ ರೀತಿಯ ವಿಶೇಷ ದಿನಗಳನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ಭಾನುವಾರ ಕೂಡಿ ಬಂದಿದೆ. ಎಷ್ಟೋ ಜನಕ್ಕೆ ಏನೇ ಸಮಸ್ಯೆ ಇದೆ ಅಂತ ಅಂದ್ಕೊಳ್ತಾರೆ ನೋಡಿ. ಅದರಲ್ಲಿ ಬಹಳ ಮುಖ್ಯವಾಗಿ ಸಮಸ್ಯೆ ಇದೆ ಅಂದರೆ ಅದು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ಯಾಕಂದರೆ ದುಡ್ಡು ಅನ್ನೋದು ಎಷ್ಟು ಮುಖ್ಯ ಆಗಿಬಿಟ್ಟಿದೆ ಅಂದರೆ ನಮ್ಮ ಲೈಫಲ್ಲಿ ದುಡ್ಡಿಲ್ಲ ಅಂದರೆ ಲೈಫ್ ಅಲ್ಲಿಗೆ ನಿಂತೋಯ್ತು ಅನ್ನೋ ಥರ. ಯಾಕಂದರೆ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಸ್ವಂತ ಮನೆ ಇರಲಿ, ಬಾಡಿಗೆ ಮನೆ ಇರಲಿ, ಯಾಕಂದರೆ ಪ್ರತಿಯೊಂದು ನಾವು ತಗೊಳ್ಬೇಕು, ಮಾಡಬೇಕು, ಏನೇ ಒಂದು ಬೇಕು ಅಂದ್ರೂ ಎಲ್ಲ ಬೇಕು ಬೇಡುಗಳಿಗೂ ಕೂಡ ದುಡ್ಡು ಅನ್ನೋದು ಬಹಳ ಅವಶ್ಯಕವಾಗಿರುತ್ತೆ. ನಮ್ಮ ಮೇಲೆ ನಮ್ಮ ಸ್ವಂತದವರೇ ಆಗಿರಬಹುದು, ಬಂಧುಗಳು, ಸ್ನೇಹಿತರು ಯಾರೇ ಆಗಿರಬಹುದು, ಕಣ್ಣಾಕಿರ್ತಾರೆ, ತುಂಬ ಚೆನ್ನಾಗಿದ್ದಾರೆ, ಸುಮ್ಮನೆ ನೀವೊಂದು 1000 ರೂಪಾಯಿ ಬಟ್ಟೆ ತಗೊಂಡು ಹಾಕ್ಕೊಂಡ್ಬಿಡಿ, ಅದು ನಿಮಗೆ ಖುಷಿಯೇ ಇರುತ್ತೆ. ಆದರೆ ನಿಮ್ಮವರೇ ನಿಮ್ಮ ಮೇಲೆ ಇವರು ಒಳ್ಳೊಳ್ಳೆ ಬಟ್ಟೆ ಹಾಕ್ತಾ ಇದ್ದಾರೆ, ಒಳ್ಳೆ ಒಡವೆಗಳಾಗ್ತಾ ಇದ್ದಾರೆ, ಚೆನ್ನಾಗಾಗ್ಬಿಟ್ಟಿದ್ದಾರೆ, ಚೆನ್ನಾಗಿದ್ದಾರೆ, ದುಡ್ಡು ಕಾಸೆಲ್ಲ ಅಂತಂದ್ಬಿಟ್ಟು ಈ ಥರ ನಿಮ್ಮನ್ನು ಒಳಗೊಳಗೇನೆ ಅವರು ಒಂದು ಶಾಪ ಹಾಕೋದು, ನಿಮ್ಮ ಕೇಡು ಬಯಸೋದು, ನಿಮಗೆ ಕೆಳಗೆ ಬಿದ್ದೋಗಲಿ, ಡೌನ್ಫಾಲ್ ಆಗಲಿ ಅಂತ ಬಯಸುವಂಥದ್ದು. ಯಾಕಂದರೆ ಒಳ್ಳೆಯದು ಬಯಸೋದು ತುಂಬ ಕಡಿಮೆ ಜನ ಇರ್ತಾರೆ, ಆದರೆ ಕೆಟ್ಟದನ್ನು ಬಯಸೋದಕ್ಕೆ ಹೆಜ್ಜೆ ಹೆಜ್ಜೆನೂ ಇರ್ತಾರೆ. ಆ ಕಷ್ಟ, ಕಣ್ಣೀರು ಇದೆಲ್ಲವೂ ಕೂಡ ಇನ್ನೆಲ್ಲೋ ನಮ್ಮ ಜೊತೆನಲ್ಲಿ ಹುಟ್ಟಿರುವಂಥವರೇ ಇರಬಹುದು. ಇವ್ರು ಚೆನ್ನಾಗಾಗ್ಬಿಟ್ರು, ನಮ್ಮದೆಲ್ಲ ತಗೊಂಡ್ರು, ಈ ಥರ ಆಗಿದ್ದಾರೆ, ಈಗ ಮಾತು ಬಿಟ್ಟಿದ್ದಾರೆ, ಎಷ್ಟೋ ಇರುತ್ತಲ್ವ ಜೊತೆನಲ್ಲಿ ಹುಟ್ಟಿದವರು ಬಂಧುಗಳು ಅಂತ ಹೇಳಿದ್ರೆ ಸಾವಿರಾರು ಮಾತುಗಳು ಇರುತ್ತೆ. ಅದನ್ನೆಲ್ಲ ಹೇಳ್ಕೊಂಡು ಎಲ್ಲೋ ಕುತ್ಕೊಂಡು ಅಳೋದು, ಇನ್ನೊಬ್ಬರ ಹತ್ರ ಕಂಪ್ಲೇಂಟ್ ಹೇಳ್ತಾ ಇರುವಂಥದ್ದು, ಅದೆಲ್ಲವೂ ಕೂಡ ನಮ್ಮ ಮೇಲೆ ತಾಗ್ತಾನೇ ಇರುತ್ತೆ, ಅಂದರೆ ಟಚ್ ಆಗುತ್ತೆ. ಆಗ ನಮ್ಮ ಏಳಿಗೆ ಆಗೋದಿಲ್ಲ. ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಏನೋ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ನಮ್ಮ ಬಗ್ಗೆ ಕೆಟ್ಟದಾಗಿ ಎಲ್ಲೋ ಕೂತ್ಕೊಂಡು ಈ ಥರ ಎಲ್ಲ ಕಣ್ಣೀರು ಹಾಕಿ ಮಾತಾಡೋದು ಪ್ರತಿ ಸಾರಿನೂ ಅದು ನಮಗೆ ತಾಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾವು ಕೆಲಸ ಹುಡುಕ್ತಾ ಇದ್ದೀವಿ, ಕೆಲಸ ಸಿಗೋಲ್ಲ, ಏನು ಮಾಡಿದ್ರೂ ಆಗ್ತಾ ಇರೋದಿಲ್ಲ. ಸಾಲ ಕೇಳಿದ್ದೀವಿ, ಸಾಲ ಕೊಡೋರಿಲ್ಲ, ನಮ್ಮದೇ ಒಡವೆ ಇಟ್ಟಿದ್ದೀವಿ, ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ದುಡ್ಡು ಉಳೀತಾ ಇಲ್ಲ, ಆದಾಯ ಹೆಚ್ಚಾಗ್ತಾ ಇಲ್ಲ, ಸಂಬಳ ಕೇಳಿದ್ದೀವಿ ಅದು ಕೂಡ ಆಗ್ತಾ ಇಲ್ಲ, ಏನಪ್ಪ ಇದು ಅಂತ ಒಂದೊಂದು ಸಾರಿ ಅನಿಸುತ್ತೆ ನೋಡಿ, ಎಲ್ಲವೂ ಕೆಟ್ಟೋಗ್ಬಿಟ್ಟಿದೆ ಅಂತ. ಅಂತಹ ಸಂದರ್ಭಗಳಲ್ಲಿ ಭಾನುವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. 7 ಕಾಳುಮೆಣಸನ್ನು ತಗೊಳ್ಳಿ, ಇದನ್ನು 7 ಭಾನುವಾರಗಳು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು. 7 ಕಾಳುಮೆಣಸನ್ನು ನಿಮ್ಮ ಅಂಗೈಯಲ್ಲಿಟ್ಕೊಂಡು ಕೇಳಿಕೊಂಡು ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಸಂಕಟ, ದುಗುಡ, ಕಣ್ಣೀರು, ಬಾಧೆ ಇರುತ್ತಲ್ವ, ಅದನ್ನು ಹೇಳ್ಕೊಂಡು ಇದನ್ನು ಪುಡಿ ಮಾಡಬೇಕು. ನೀವು 7 ಕಾಳುಮೆಣಸನ್ನು ತಗೊಳ್ತೀರಾ, ಸಂಕಲ್ಪ ಮಾಡ್ಕೊಳ್ತೀರಾ, ಮತ್ತೆ ಅದನ್ನು ತಗೊಂಡೋಗಿದ್ದೆ ಪುಡಿ ಮಾಡ್ತೀರಾ. ಪುಡಿ ಮಾಡಿಬಿಟ್ಟು ಒಂದು ಪೇಪರಲ್ಲಿ ಹಾಕಿ, ಈ ಥರ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನ್ ಅದ್ರ ಮೇಲೆ, ಅಂದರೆ ಒಂದು ಸ್ವಲ್ಪ ನೋಡಿಕೊಂಡು ಕಾಳುಮೆಣಸು ಒಂದು 7 ಹಾಕಿ ಪುಡಿ ಮಾಡಿದರೆ ಅದಕ್ಕೆ ಒಂಚೂರಷ್ಟು ನೀವು ಅರಿಶಿಣವನ್ನು ಹಾಕಿ, ಅರಿಶಿಣ ಹಾಕಿಬಿಟ್ಟಿದೆ ದೇವರ ಮನೆಯಲ್ಲಿ ನೀವು ಇದನ್ನು ಇಡಬೇಕು. ಇಟ್ಬಿಟ್ಟು ಕೇಳ್ಕೊಳ್ಳಿ, ಅಕ್ಕ ನಾವು ನಾನ್ ವೆಜ್ ತಿಂದಿದ್ದೀವಿ, ಹೋಗೋದಕ್ಕಾಗೋದಿಲ್ಲ, ಪರವಾಗಿಲ್ಲ, ಹೋಗಲಿಲ್ಲ ಅಂದರೂ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟ ದೇವರನ್ನು ನೆನೆಸ್ಕೊಳ್ತಾ ನೀವು ಇದನ್ನು 7 ದಿನ ಕರೆಕ್ಟಾಗಿ ಭಾನುವಾರ ಬರುವವರೆಗೂ ನಿಮ್ಮ ಮನೆಯಲ್ಲಿ ಇದನ್ನು ಕೇಳಿಕೊಂಡು ಒಂದು 24 ಗಂಟೆ ಒಂದು ಕಡೆ ಇಟ್ಬಿಡಿ. ಸಂಕಲ್ಪ ಮಾಡಿಕೊಂಡು ಪೊಟ್ಟಣ ಕಟ್ಬಿಟ್ಟು ಒಂದು ಕಡೆ ಇಟ್ಬಿಡಿ. ಇನ್ನು ಮಾರನೇ ದಿನ 24 ಗಂಟೆ ಆದಮೇಲೆ ಅದನ್ನು ತಗೊಂಡಿದ್ದೆ ಒಂದಷ್ಟಷ್ಟಷ್ಟಷ್ಟೇ 7 ದಿನ ಅಂದರೆ ಬರುವ ಸಂಡೇವರೆಗೂ ನೀವು ನಿಮ್ಮ ಮನೆಯಲ್ಲಿ ಅಡುಗೆ ಮಾಡ್ತೀರಲ್ವ, ಅಡುಗೆಗೆ ಬಳಸಿ. ತುಂಬ ಚೆನ್ನಾಗಿರುತ್ತೆ. ಎಷ್ಟೆಲ್ಲ ಕ್ರಮವಾಗಿ ನಿಮ್ಮ ಸಮಸ್ಯೆಗಳು ತೀರುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಕನ್ನಡಿ ಮುಂದೆ ನಿಂತ್ಕೊಂಡಾಗ ನಮ್ಮ ಮುಖದ ಭಾವನೆ ಯಾವ ಥರ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಥರ ಕ್ಲಿಯರಾಗಿ ಗೊತ್ತಾಗುತ್ತೆ. ಇದನ್ನು ಮಾಡ್ಕೊಳ್ಳಿ. ಮತ್ತು ನೀವು ಇದನ್ನು ಪದೇ ಪದೇ ಅಂದರೆ 7 ಭಾನುವಾರಗಳು ಮಾಡ್ಕೊಳ್ಳಿ, ತುಂಬ ಒಳ್ಳೆ ಬದಲಾವಣೆ. ಮತ್ತೊಂದು ಪರಿಹಾರ, ಭಾನುವಾರ ಮಾಡಿಕೊಳ್ಳುವ ಪರಿಹಾರ. ಇದನ್ನು ಭಾನುವಾರ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಗಾಜಿನ ಲೋಟ ತಗೊಳ್ಳಿ, ಶುದ್ಧವಾದಂಥ ನೀರು ಒಂದು ಮುಕ್ಕಾಲು ಲೋಟ ತಗೊಳ್ಳಿ ಸಾಕು. ಒಂದಷ್ಟು ನೀವು ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ಅರಿಶಿಣ ಹಾಗೂ ಕುಂಕುಮ ಜಾಸ್ತಿ ಹಾಕಬೇಕು. ಕಾಲು ಭಾಗದಷ್ಟು ಅರಿಶಿಣ ಹಾಕಿದ್ರೆ ಮುಕ್ಕಾಲು ಭಾಗದಷ್ಟು ಕುಂಕುಮ ಹಾಕಬೇಕು. ಇವನ್ನು ಹಾಕಿದ ಮೇಲೆ ಇದೆಲ್ಲವೂ ಒಂದು ಶಕ್ತಿದಾಯಕವಾಗಿ ಇರುತ್ತೆ. ಕಲ್ಲುಪ್ಪು, ಅರಿಶಿಣ, ಕುಂಕುಮ ಅನ್ನೋದು. ಇದನ್ನು ನಮ್ಮ ಮನೆಯಲ್ಲಿ ಕುಂಕುಮದ ನೀರು ತಯಾರಾಯಿತು. ಇದನ್ನು ನೀವು ಮನೆಯಲ್ಲಿ ಓಡಾಡಬೇಕು. ಇದನ್ನು ಎತ್ಕೊಂಡು ಹಾಲು, ಕಿಚನ್ನು, ರೂಮು ಇದನ್ನೆಲ್ಲ ನೋಡಿಸ್ಬೇಕು. ಈ ಥರ ನೋಡಿಸ್ದಾಗ, ತಗೊಂಡೋದಾಗ ಏನು ಕೆಟ್ಟ ಶಕ್ತಿಗಳಿರುತ್ತೆ, ಕೆಟ್ಟ ಪ್ರಭಾವಗಳು ಅದೆಲ್ಲವೂ ಕೂಡ ಆ ಕತ್ಲು ಅನ್ನೋದು ನಮಗೆ ಕಾಣಿಸಲ್ಲ. ಕಾಣಿಸ್ದೆ ಕಷ್ಟವನ್ನು ಕೊಡ್ತಾ ಇರುತ್ತೆ, ಎಳ್ಕೊಳ್ಳುತ್ತೆ. ತಗೊಂಡೋಗಿದ್ದೆ ನಿಮ್ಮ ಮನೆ ಫುಲ್ಲು ತೋರಿಸ್ಬಿಟ್ಟು ಆಚೆ ಬಂದು ಆ ಚರಂಡಿಗೆಲ್ಲಾದರೂ ಎಸೆದು ಬಿಡಿ. ರಾತ್ರಿ ಮಾಡ್ಕೊಳ್ಳಿ ಈ ಪರಿಹಾರವನ್ನು, ಸಂಜೆ ಮೇಲೆ ಒಂದು 7-8 ಗಂಟೆ ಮೇಲೆ ಮಾಡ್ಕೊಳ್ಳಿ. ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ. ಎಷ್ಟು ಶಕ್ತಿದಾಯಕವಾಗಿರುತ್ತೆ ಇವೆರಡೂ ಪರಿಹಾರಗಳು. ಭಾನುವಾರದ ದಿನ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಈ ದಿನ ನಮಗೆ ಹಾಗೆ ರವಿ ಪುಷ್ಯಮಿ ಯೋಗ ಬೇರೆ ಕೂಡಿ ಬಂದಿದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.